ನೀವೇನು ಇವಾಗ ಮಾತಾಡ್ತೀರಿ? ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾತಾಡ ವಿಷಯ ನೋಡಿ ನೀವು.
ಮಹಾತ್ಮ ಗಾಂಧೀಜಿ ಕೊಂದೋಗ್ತಾರೆ ನೀವು. ಮಹಾತ್ಮ ಗಾಂಧೀಜಿ ಕೊಂದೋದ್ರು.
ಆಯ್ತು, ನೀವು ನಿಮ್ಮ ಮಾತಾಡಿ. ನೀವು ನಿಮ್ಮ ನಾವು ನೀವು ಕೂತ್ಕೊಳ್ಳಿ, ನಿಮ್ಮ ನಾಯಕರು ಮಾತಾಡುವಾಗ ಅದು ನಮ್ಗೆ ಬಿಟ್ಟು ಬಿಡಿ.
ಸಭಾಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಿ.
ಆಯ್ತು, ನಮ್ಗೆ ಬಿಟ್ಟು ಬಿಡಿ, ಅದು ನಮ್ಗೆ ಬಿಟ್ಟು ಬಿಡಿ, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷ,
ದಯವಿಟ್ಟು ದದ್ದಾಲ್ ಕೂತ್ಕೊಳ್ಳಿ, ಕೊಂಡಾಡಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಬೇಡ ಬೇಡ ಮಾತು ಮಾಡಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಸನ್ಮಾನ್ಯ
ಸದನದಲ್ಲಿ ಏನ್ ಚರ್ಚೆ ನಡೀತಾ ಇದೆ?
ಷಡಕ್ಷರಿ ಅವರೇ, ದತ್ತ ಕೊಲ್ಲ ಬೇಡ ಹೆಲ್ತ್ ಕೇಳಿ.
ಏನ್ ಚರ್ಚೆ ನಡೀಬೇಕು?
ಈಗ ಅವ್ರಿಗೆ ಮಾತಾಡೋದವ್ರಿಗೆ ರೂಪಕರ್ ಅವ್ರೆ, ಎಮ್ಮ ಕೂತ್ಕೊಳ್ಳಿ. ಬಸಂತಪ್ಪ ಕೂತ್ಕೊ ಕೂತ್ಕೊಳ್ಳಿ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಬಸಂತಪ್ಪ ಕೂತ್ಕೊಳ್ಳಿ. ಬಸಂತಪ್ಪ ಬಸಂತಪ್ಪ ನೀವು ಕೂತ್ಕೊಳ್ಳಿ ಅಮ್ಮ. ಬಸಂತಪ್ಪ ಬಸಂತಪ್ಪ ನೀವು ಕೂತ್ಕೊಳ್ಳಿ. ಬಸಂತಪ್ಪ ಕೂತ್ಕೊಳ್ಳಿ ನೀವು.
ನೋಡ್ರಿ ಸಭಾಧ್ಯಕ್ಷರೇ,
ಬಸಂತಪ್ಪ
ನೋಡ್ರಿ ಸಭಾಧ್ಯಕ್ಷ, ಕೇಳ್ತಾ ಇಲ್ಲ.
ನೀವು ಮಾತಾಡಿ.
ಸಭಾಧ್ಯಕ್ಷರೇ, ಕೇಳ್ತಾ ಇಲ್ಲ, ನಮ್ಮ ನಾಯಕರು ಮಾತಾಡ್ತಾ ಇದ್ರು, ಕೇಳ್ತಾ ಇಲ್ಲ.
ಅವ್ರು ಕೂತಿ ಸರ್,
ಬಸಂತಪ್ಪ ಕೂತ್ಕೊಳ್ಳಿ ಈಗ ಅಲ್ಲಿ. ರೂಪಕರ್ ಅವರೇ
ಅವ್ರು ಕೂತಿ ಸರ್,
ಕೂತ್ಕೊಳ್ಳಿ,
ಅವ್ರು ಕೂತಿಸಿ ಅಧ್ಯಕ್ಷರೇ,
ಕೂತ್ಕೊ ರೂಪಕರ ಕೂತ್ಕೊಳ್ಳಿ.
ಕೂತ್ಕೊಳ್ಳಪ್ಪ.
ಏ ಏ ಸಾಕು, ಕೂತ್ಕೊಂಬಾರಲ್ಲಿ ನೀವು ಕೂತ್ಕೊಳ್ಳಿ. ನೋಡಿ ನೋಡಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷ.
ನಾನೆಲ್ಲ ಶಾಸಕರಿಗೆ ನಾನು ಹೇಳ್ತಾ ಇದ್ದೇನೆ, ಏ ಕೂತ್ಕೊಂಬರ. ಎಲ್ಲ ಶಾಸಕ ಹೇಳ್ತಾ ಇದ್ದೇನೆ, ನಮ್ಗೆ ಸಮಯಾವಕಾಶ ಇರುವುದು ಇವತ್ತು ಮತ್ತು ನಾಳೆ. ನಾಳೆ ರಿಪ್ಲೈ ಇದೆ ನಿಮ್ಗೆಲ್ಲರಿಗೂ ಕೂಡ. ಪ್ರತಿಯೊಬ್ಬ
ಸಭಾಧ್ಯಕ್ಷರೇ, ಹೇಳ್ಬೇಕು ನೀವು ಅವರಿಗೆ, ಒಂದೇ ಪಕ್ಷದ.
ಆಯ್ತು ನಿಲ್ಲೇ ನೀವು ಈಗ ಆಯ್ತಮ್ಮ, ನೀವು ಕೂತ್ಕೊಳ್ಳಿ ಈಗ. ಎಲ್ಲ ಬುದ್ಧಿವಂತರಿರೋದು, ನೀವೆಲ್ಲ ಬುದ್ಧಿವಂತರೇ, ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ. ನೀವು ಕೂತ್ಕೊಳ್ಳಿ ಈಗ. ಎಲ್ಲ ಯಾರಿಗೆ ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ ನೀವು. ನೀವು ನೀವು ಸರಿಯಾಗಿ ಎಲ್ಲರೂ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿ. ಈಗ ಕೂತ್ಕೊಳ್ಳಿ ಈಗ. ಈಗ ಆಯ್ತು, ನೀವು ಬೇರೆಯವ್ರಿಗೆ ಬುದ್ಧಿ ಹೇಳ್ಬೇಡಿ. ಈಗ ಆಯ್ತು, ನಾವು ಹೇಳ್ತೇವೆ, ನೀವು ಕೂತ್ಕೊಳ್ಳಿ. ಅವರು ನಿಮ್ಗೆ ಹೇಳಲಿಕ್ಕೆ ಆಯ್ತು, ನೀವು ಅವ್ರಿಗೆ ಹೇಳಲಿಕ್ಕೆ ಆಯ್ತು. ಆಯ್ತು, ಕೂತ್ಕೊಳ್ಳಿ. ನಾಳೆ ನಂತರ ಮತ್ತೆ ಏನ್ ಟೈಮ್ ಇಲ್ಲ ನಿಮ್ಗೆ, ಮನೇಲಿ ಬಂದು ಸುಮ್ಮನೆ ಕೂತ್ಕೊಳ್ಬೇಕು. ಆಯ್ತು, ಅವ್ನು ಕೂತ್ಕೊಳ್ಳಿ ಈಗ. ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು, ನೀವು ಕೂತ್ ಈಗ ಈಗ ನೀವು ಕೂತ್ಕೊಳ್ಳೋ ಅವಕಾಶ ಮಾಡಿ. ಯಾರಿಗೆ ಬುದ್ಧಿ ಅಂತ ಅವಕಾಶ ಬೇಡ. ಆಯ್ತು, ನೀವು ಕೂತ್ಕೊಳ್ಳಿ ಈಗ. ಸೊ ನೀವು ನೀವು ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿಕೆ ಹೋಗಿ. ಎಲ್ಲರೂ ಕೂಡ ಸರಿದ ಅಂತಲ್ಲ, ಎಲ್ಲರೂ ಕೂಡ ಜವಾಬ್ದಾರಿ ಶಾಸಕ ಇದ್ದವರು, ಎಲ್ಲರೂ ಕೂಡ ಬುದ್ಧಿ ಇದ್ದವರು ಇರುವವರು ಇಲ್ಲಿ, ಬುದ್ಧಿ ಇಲ್ಲದವರು ಯಾರು ಕೂಡ ಇಲ್ಲ.
ಸರಿಯಾಗಿ ಕೊಳ್ಳಿ ಸರ್ ಅವ್ರು.
ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಇಲ್ಲಿ ಗೊತ್ತಿದೆ. ಆದ ವಿಚಾರ ಏನು, ಸಮಯ ಪ್ರಜ್ಞೆ ವಿಚಾರ ಅರ್ಥ ಮಾಡಿಕೊಂಡು ಇವತ್ತು ಪ್ರತಿಪಕ್ಷ ನಾಯಕರು ಮಾತಾಡುತ್ತೆ, ಅವ್ರು ಮಾತಾಡ್ತಾರೆ. ಅದರ ನಂತರ ನಮ್ಗೆ ನಾಳೆ ಇದು ಉತ್ತರ ಕೊಡ್ಬೇಕು. ನಂತರ ನೀವು ಎಂಟು ದಿವಸ ನಿಮ್ಮ ಇಪ್ಪತ್ತ್ ಮೂರು ನಂತರ ನಮ್ಗೆ ಅದು ಮಾತಾಡ್ಬೇಕು.
ನಮ್ ಈ ಕಡೆಕನು ಅವಕಾಶ ಕೊಡ್ಬೇಕು ಮಾತಾಡಕ್ಕೆ ಅಧ್ಯಕ್ಷರೇ.
ಕೊಡುವ, ಇಲ್ಲಿ ಮುಗಿದ್ರಲ್ಲ ಅಲ್ಲಿ ಕೊಡುದು, ಅದಕ್ಕೆ ಕೊಡ್ಲಿಕ್ಕೆ ಕೊಡುವ.
ಹಾ, ಕೊಡಿ, ಕೊಡ್ಬೇಕು ದಯವಿಟ್ಟು.
ಈಗ ನಾನೆಲ್ಲ ಹೇಳ್ದಿಷ್ಟೇ, ನಾನೆಲ್ಲರಿಗೂ ಹೇಳುದಿಷ್ಟೇ, ಎಲ್ಲರಿಗೂ ಕೂಡ ಅವ್ರಿಗೆ ಅವರಿಗೆ ಮಾತಾಡೋದು ಹಕ್ಕಿದೆ. ಅದು ವಿಧಾನಸಭೆ ಒಳಗಡೆ ವಿಶೇಷ ಪ್ರಿವಿಲೇಜ್ ಕೂಡ ಅವರಿಗೆ ಇರುವಂತದ್ದು. ಆ ನಿಮ್ಗೆ ಬೇಕಾದಾಗೆ ಅವ್ರು ಮಾತಾಡ್ಬೇಕಂತ ಹೇಳಿದ್ರೆ ಆಗುವ ಒಂದು ವಿಚಾರ ಅಲ್ಲ. ಅವರವರು ಮಾತಾಡ ನಿಮ್ಗೆ ನಾಳೆ ಏನ್ ಮಾತಾಡೋದು ಅವಕಾಶ ಸಿಗ್ತದೆ, ಯಾರಿಗೆ ಸಿಗ್ತದೆ, ನೀವು ಏನ್ ಬೇಕಾದ್ರೆ ಮಾತಾಡೋದು ಅವಕಾಶ ನೀವು ಮಾಡಿ. ಒಟ್ಟಾರೆಯಾಗಿ ಏನಿದೆ, ಸಮಯವನ್ನು ಹಾಳು ಮಾಡದೆ ಆದಷ್ಟು ಬೇಗ ಅವರ ವಿಚಾರವನ್ನು ತಿಳಿಸಿಕೊಂಡು ಮುಗಿಸಿದ ನಂತರ ಎಲ್ಲಾ ಪಕ್ಷದವರಿಗೆ ಒಂದೊಂದು ಅವಕಾಶ ಮಾಡಿಕೊಟ್ಟು ನಾಳೆ ಸಂಜೆ ಮನೆ ಮುಖ್ಯ ರಿಪ್ಲೈ ಇದೆ, ಮತ್ತೆ ಬಜೆಟ್ ಇದೆ, ಅದರ ಮೇಲೆ ಡಿಸ್ಕಷನ್ ಇದೆ. ನಮ್ಗೆ ಬರೀ ಇಪ್ಪತ್ತ್ ಮೂರು ತಾರೀಕು ತನಕ ಮಾತ್ರ ಸಿಕ್ಕುವಂಥದ್ದು. ನಾವು ಈ ಸಿಕ್ಕಿದಂತ ಸಮಯಾವಕಾಶವನ್ನು ಸದುಪಯೋಗ ಮಾಡಿಕೊಳ್ಳದೆ ಏನೋ ಒಂದು ಮಾತಾಡಿದ್ರಲ್ಲೇ ಮಾತಾಡಿಕೊಂಡು ಹೋಗಿ ಹೋಗಿ ಇಪ್ಪತ್ತ್ ಮೂರು ತನಕ ಇದೇ ರೀತಿ ಮಾಡಿ ಇಪ್ಪತ್ತ್ ಮೂರು ನಂತರ ನಾವು ಅದು ಮಾಡಬೇಕಿತ್ತು, ನಾನು ಇದು ಮಾಡಬೇಕಿತ್ತು, ಮನೆಯಲ್ಲಿ ಕೂತು ಆಲೋಚನೆ ಮಾಡಿ ನಮ್ಗೆ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಏನೊಂದು ಮಾತಾಡುವಾಗ ಬಂತಂತೇಳಿ ಅದರ ಬಗ್ಗೆ ಆಲೋಚನೆ ಮಾಡುದು ಬೇಡ. ಸೊ ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ನಮ್ಗೆಲ್ಲ ಅರ್ಥ ಆಗ್ತದೆ, ನಿಮ್ಮ ಸದಸ್ಯ ಉದ್ದೇಶ ಕೂಡ ಅರ್ಥ ಆಗ್ತದೆ. ವಿಚಾರ ನಾವೆಲ್ಲ ಅರ್ಥ ಮಾಡಿಕೊಂಡು ಹೋಗ್ಬೇಕು. ನಾನು ಸಭಾನಾಯಕರಿಗೆ, ಸಭಾ ಪ್ರತಿಪಕ್ಷ ನಾಯಕರಿಗೆ ಆದಷ್ಟು ಬೇಗನೆ ಇದನ್ನು ಒಂದು ಉತ್ತಮ ರೀತಿಯಿಂದ ನಾನು ಕೇಳಿದಿಷ್ಟೇ, ಪ್ರತಿಪಕ್ಷ ನಾಯಕರು ಕೇಳುವ ಮಾತಾಡುವ ತಾವೆಲ್ಲರೂ ಕೂಡ ಕೇಳಬೇಕು.
ಸುಳ್ಳು ಹೇಳ್ತಾರ, ಸತ್ಯ ಹೇಳ್ರಿ.
ಪ್ರತಿಪಕ್ಷ ನಾಯಕರು ಮಾತಾಡುವಾಗ ನಿಮ್ಮ ಮಾತು ಅವ್ರು ಕೇಳುವ ರೀತಿಯಲ್ಲಿ ಇರಬೇಕು. ಆದ ಕಾರಣ ಒಂದು ಉತ್ತಮ ರೀತಿ ಹೋಗುವಂತ ವ್ಯವಸ್ಥೆ ಆಗ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸಭಾಧ್ಯಕ್ಷರೇ, ನೀವು ಅವರಿಗೆ ಅವರಿಗೆ ಒಳ್ಳೇದಾಗುವ ರೀತಿಯಲ್ಲಿ ಮಾತಾಡ್ಬೇಕಂದ್ರೆ ಹೇಗೆ?
ಆಯ್ತು, ನೀವು ಕೂತ್ಕೊಳ್ಳಿ ಈಗ. ನೀವು ಕೂತ್ಕೊಳ್ಳಿ ಈಗ. ಅವ್ರು ಜಾಸ್ತಿ
ಅವ್ರಿಗೆ ಒಳ್ಳೇದಾಗುವ ಮಾತಾಡ್ಲಿಕ್ಕೆ ಆಗ್ತದ?
ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ.
ಕೂತ್ಕೊಳ್ತೇವೆ, ಸರ್.
ಆಯ್ತು, ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿ ನನಗೆ ಅವ್ರಿಗೆ ಆಯ್ತು, ಇದ್ದಲ್ಲಿ ನಮ್ಗೆ ನೀವು ಬುದ್ಧಿ ಅಲ್ಬೇಡಿ, ಕೂತ್ಕೊಳ್ಳಿ.
ಎಲ್ಲದನ್ನೂ ಹೇಳ್ತಾರೆ ಅಲ್ಲಿಂದ. ಅಲ್ಲ, ಹೇಗೆ ಹೇಗೆ ಮಾತಾಡ್ಬೇಕಂತ ಬರೆದು ಕೊಟ್ಟು ಬಿಡಿ ಅವರಿಗೆ.
ನಾನ್ ವೇದವ್ಯಾಸ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಆಗ್ತೀಯ, ಇಲ್ಲಿ ಬಂದು ಬೊಬ್ಬೆ ಆಗ್ತೀಯ.
ಅಲ್ಲ ಸರ್, ಅವರಿಗೆ ಬರೆದು ಕೊಡಿ, ಹೇಗೆ ಮಾತಾಡ್ಬೇಕಂತ ಬರೆದು ಕೊಡಿ.
ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ಏನು ಬೇರೆ ಇಲ್ವಲ್ಲ, ಕೂತ್ಕೊಳ್ಳಿ ಈಗ. ಅವ್ರು ಗೊತ್ತಿದೆ ಅಂತ ಹೇಳಿ
ಕಳೆದ ಕಳೆದ ವಿಧಾನಸಭೆಯಲ್ಲಿ ಈಗ ಮುಖ್ಯಮಂತ್ರಿಗಳಿಗೆ ಯಾರು ಕೊಟ್ಟಿದ್ರು ಅವಾಗ?
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಮತ್ತೆ ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಗಂಟೆ ಗಂಟೆ ಮಾತಾಡಿದ್ರು, ಕೇಳಿಲ್ವ ನಾವು?
ಬಿಡಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಸರಿಯಾಗಿ ಇದ್ದದ್ದು ಹೇಳ್ರಿ.
ಕೋನರೆಡ್ಡಿ ಅವರೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗ ಮಾತಾಡುವಂತ ಸಂದರ್ಭದಲ್ಲಿ.